ಹಲೋ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ತರಗತಿಯಲ್ಲಿ ನಾವು homophones ಕುರಿತು ಒಂದಿಷ್ಟು ಮಹತ್ವಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. What are homophones, how they are used in our day to day life, conversation and communication, and even in the studies. Okay, ಅಂದರೆ ಈ homophones ಅಂದ್ರೇನು, ಅವುಗಳನ್ನು ನಾವು ದಿನನಿತ್ಯದಲ್ಲಿ ಯಾವ ರೀತಿ ಉಪಯೋಗಿಸ್ತೀವಿ, ಜೊತೆಗೆ ಅವುಗಳ ಕನ್ನಡ ಅರ್ಥ ಸಹಿತವಾದಂಥ ವಾಕ್ಯ ರಚನೆಯನ್ನು ಕೂಡ ನೋಡೋಣ. Let's look at the topic then. Here homo means same ಅಂತ. ಹೋಮೋ ಅಂತಂದರೆ same in the sense what you call ಒಂದೇ ಸಮನಾಗಿರ್ತಕ್ಕಂಥದ್ದು. Okay, and phone means sound ಅಂತ. ಫೋನ್ ಅಂದರೆ ಒಂದು ಶಬ್ದ ಅಂತ ಅರ್ಥ. Means the words with same pronunciation but with different spelling and meaning are called homophones ಅಂತ. ಅಂದರೆ ಇಲ್ಲಿ ಆ ವರ್ಡು ಪ್ರೊನೌನ್ಸಿಯೇಷನ್ ಸೇಮ್ ಇರುತ್ತೆ, ಬಟ್ ಡಿಫ್ರೆಂಟ್ ಸ್ಪೆಲ್ಲಿಂಗ್ ಇರುತ್ತೆ, ಡಿಫ್ರೆಂಟ್ ಮೀನಿಂಗ್ ಇರುತ್ತೆ. ಅಂಥ ವರ್ಡ್ಸನ್ನು ನಾವು ಇಂಗ್ಲೀಷ್ನಲ್ಲಿ homophones ಅಂತ ಕರಿತೀವಿ. ಹಾಗಾದರೆ ಇದಕ್ಕೆ ಉದಾಹರಣೆಯಾಗಿ ನೋಡೋಣ. Let's look at the examples. Number 1, knew. ಇಲ್ಲಿ KNEW knew ಅಂತಂದರೆ it's a past form of know ಅಂತ. KNOW ನೋದ ಒಂದು V2 form new ಅಂತ. ಅದರ ಅರ್ಥ ಏನು? ತಿಳಿದಿದ್ದೆ ಅಂತ ಅರ್ಥ. ಓಕೆ, ಇದನ್ನು ವಾಕ್ಯದಲ್ಲಿ ನಾವು ಯಾವ ರೀತಿ ಉಪಯೋಗಿಸ್ಬೋದು? Look at this example. I knew the answer. ನಾನು ಉತ್ತರವನ್ನು ತಿಳಿದಿದ್ದೆ ಅಂತ. ಇನ್ನೊಂದು ನೀವು NEW new ಅಂದರೆ ಹೊಸದು ಅಥವಾ ಹೊಸ ಅಂತ ಅರ್ಥ ಆಗ್ತದೆ. ಅಂದರೆ she bought a new dress. ಅವಳು ಹೊಸ ಉಡುಪು ಖರೀದಿಸಿದಳು ಅಂತ. Okay, let's move on to the one more example. Bare ಅಂತ. ಓಕೆ, ಇಲ್ಲಿ ಬೇರ್ ಅಂತಂದರೆ ಬಿಚ್ಚು ಅಥವಾ ಬರಿಗಾಲಿನಿಂದ ಅಂತ, ಅಥವಾ ಖಾಲಿಯಾದ ಬರಿದಾದ ಅಂತ ಅರ್ಥ. Okay, example, he walked on the bare ground. ಅವನು ಬಿಚ್ಚಿನ ನೆಲದ ಮೇಲೆ ನಡೆಯುತ್ತಿದ್ದನು. ಅಥವಾ he walked with bare feet ಅಂತ, ಅವನು ಬರಿಗಾಲಿನಿಂದ ನಡೆದನು ಅಂತ ಅರ್ಥ. Okay, bare means without any slippers or sandals like that. Okay, then one more bear, that is ಕರಡಿ ಅಂತ ಅರ್ಥ. Look at this example. A bear lives in the forest. ಕರಡಿ ಕಾಡಿನಲ್ಲಿ ವಾಸಿಸುತ್ತದೆ ಅಂತ. ಓಕೆ, then break. ಇಲ್ಲಿ BRAKE break ಅಂತಂದ್ರೇನು? ಒಂದಿಷ್ಟು ಬ್ರೇಕ್, ತಡೆ ನೀಡುವಂಥದ್ದು ಅಂತ ಅರ್ಥ. Okay, he applied the brake suddenly. Okay, ಅವನು ತಕ್ಷಣ ಬ್ರೇಕ್ ಹಾಕಿದನು ಅಂತ. ಬಸ್ಸನ್ನು ಬ್ರೇಕ್ ಹಾಕಿ ನಿಲ್ಲಿಸಿದನು. ನಿಲ್ಲಿಸೋದು, ಬ್ರೇಕ್ ಮೀನ್ಸ್ ನಿಲ್ಲಿಸುವಂತ ಅರ್ಥ, ತಡೆಯೊಡ್ಡುವುದು ಅಂತ ಅರ್ಥ.
ಇನ್ನೊಂದು ಬ್ರೇಕ್ ಇದೆ. What is that? ಒಡೆಯುವುದು ಅಂತ ಅರ್ಥ. Okay, then be careful not to break the glass. Glass ಒಡೆಯದಂತೆ ಎಚ್ಚರಿಕೆಯಿಂದಿರು ಅಂತ ಅರ್ಥ. Okay, let's move on to one more example. Hour ಅಂತ. ಇಲ್ಲಿ ಅವರ್ ಮೀನ್ಸ್ ಗಂಟೆ ಅಂತ ಅರ್ಥ. First hour, HOUR, hour means ಗಂಟೆ ಅಂತ ಅರ್ಥ. The meeting will start in an hour ಅಂತ. ಸಭೆ ಒಂದು ಗಂಟೆಯಲ್ಲಿ ಆರಂಭವಾಗುತ್ತದೆ ಅಂತ. OUR, our means it's a pronoun, ಅಂದರೆ ನಮ್ಮ ಅಂತ ಅರ್ಥ. ಇದನ್ನು ನಾವು ಯಾವ ರೀತಿ ವಾಕ್ಯದಲ್ಲಿ ಉಪಯೋಗಿಸ್ಬೋದು? See that this is our house, ಇದು ನಮ್ಮ ಮನೆ. This is our school, this is our farm, like this. Okay, and cell. Here the first cell means ಕೋಣೆ ಅಂತ ಅರ್ಥ, ಒಂದು ಪಾರ್ಟು ಅಂತ ಅರ್ಥ, ಕೋಣೆ. A prison cell is very small. ಇಲ್ಲಿ ಕಾರಾಗೃಹದ ಕೋಣೆ ತುಂಬ ಸಣ್ಣದಾಗಿದೆ ಅಂತ ಹೇಳ್ಬೋದು. Okay, then second sell means ಮಾರಾಟ ಮಾಡುವುದು, ಮಾರುವುದು ಅಂತ ಅರ್ಥ. Look at the example. She decided to sell her old car. ಅವಳು ತನ್ನ ಹಳೆಯ ಕಾರನ್ನು ಮಾರಲು ನಿರ್ಧರಿಸಿದಳು ಅಂತ. And cent, CENT cent and SCENT scent. Okay, the first cent means ಇದು ಒಂದು ಸಣ್ಣ ನಾಣ್ಯದ ಮೌಲ್ಯವನ್ನು ಹೊಂದಿರುತ್ತದೆ. Like in the foreign countries still this currency cent is practised there. ಈಗ ವಿದೇಶದಲ್ಲಿ ಸೆಂಟ್ನಲ್ಲಿ ಕೂಡ ಒಂದಿಷ್ಟು ಏನು ಮಾಡ್ತಾರೆ, ಕರೆನ್ಸಿಯನ್ನು ಕರೀತಾರೆ. A cent is a small unit of currency ಅಂತ ಅರ್ಥ. ಈ ಸೆಂಟ್ ಒಂದು ಸಣ್ಣ ನಾಣ್ಯದ ಮೌಲ್ಯವಾಗಿರುತ್ತದೆ ಅಂತ ಹೇಳ್ಬೋದು. One more scent, SCENT scent means ವಾಸನೆ ಅಂತ ಅರ್ಥ. Okay, like the scent flowers filled the air ಅಂತ. ಇಲ್ಲಿ ಹೂಗಳ ಸುವಾಸನೆ ಹವೆಯನ್ನು ತುಂಬಿಕೊಂಡಿತು ಅಂತ. ಇಲ್ಲಿ ಸೆಂಟ್ ಮೀನ್ಸ್ ಒಂದು ಸುವಾಸನೆ ಅಂತ ಅರ್ಥ. Then die, DIE die and DYE dye, ಇವುಗಳ ಮಧ್ಯೆ ಇರ್ತಕ್ಕಂಥ ಒಂದು ವ್ಯತ್ಯಾಸ. ಇಲ್ಲಿ ಫಸ್ಟ್ ಡೈ ಮೀನ್ಸ್ ಸಾಯುವುದು ಅಥವಾ ಸಾವು ಅಂತ ಅರ್ಥ. Okay, plants die without water, ನೀರಿಲ್ಲದೆ ಸಸ್ಯಗಳು ಸಾಯುತ್ತವೆ ಅಂತ. Okay, one more dye means ಬಣ್ಣ ಅಂತ ಅರ್ಥ. ಓಕೆ, ಲೈಕ್ ನಾವು ಇದನ್ನು ಯಾವ ರೀತಿ ಉಪಯೋಗಿಸ್ತೀವಿ ನಮ್ಮ ವಾಕ್ಯದಲ್ಲಿ ಅಂತಂದರೆ, she used dye to colour her hair ಅಂತ. ಅವಳು ತನ್ನ ಕೂದಲನ್ನು ಬಣ್ಣ ಹಾಕಲು ಬಣ್ಣವನ್ನು ಬಳಸಿದಳು ಅಂತ. ಓಕೆ, And look at this example. Fair. FAIR, fair means ನ್ಯಾಯಯುತ, ನ್ಯಾಯಸಮ್ಮತವಾದ, ಸರಿಯಾದ ಅಂತ ಅರ್ಥ. ಇದನ್ನು ಯಾವ ರೀತಿ ವಾಕ್ಯದಲ್ಲಿ ಉಪಯೋಗಿಸ್ಬೋದು ಅಂತಂದರೆ, it's important to be fair to everyone. ನಾವು ಎಲ್ಲರಿಗೂ ನ್ಯಾಯಸಮ್ಮತವಾಗಿ ನಡೆದುಕೊಳ್ಳುವುದು ಮುಖ್ಯ ಅಂತ ಅರ್ಥ. ಈಗ one more fare, that is FARE, fare means ಬಾಡಿಗೆ ಅಥವಾ ದರ ಅಂತ ಅರ್ಥ. Like the bus fare is very cheap. Bus ದರ ತುಂಬ ಕಡಿಮೆ ಇದೆ ಅಂತ ಹೇಳ್ಬೋದು. And here, the first one here means it indicates the place. The second here indicates the verb, that is, okay. ಇಲ್ಲಿ ನೋಡೋಣ. Here means ಇಲ್ಲಿ ಅಂತ ಅರ್ಥ. Please sit here, please come here, okay, keep it here, like this. ದಯವಿಟ್ಟು ಇಲ್ಲಿ ಕುಳಿತುಕೊಳ್ಳಿ ಅಂತ. ಇದು place related here. One more here, that is verb, ಅಂದರೆ ಕೇಳುವುದು ಅಥವಾ ಆಲಿಸುವುದು ಅಂತ ಅರ್ಥ. Like can you hear the music? ನೀವು ಸಂಗೀತವನ್ನು ಕೇಳುತ್ತಿದ್ದೀರಾ ಅಥವಾ ಕೇಳುತ್ತೀರಾ? Can you hear the music? ನೀವು ಸಂಗೀತವನ್ನು ಕೇಳುತ್ತೀರಾ? Okay, can you hear me? ನೀವು ನಾನು ಮಾತನಾಡಿದ್ದನ್ನು ಕೇಳುತ್ತಿದ್ದೀರಾ? Like this. Okay, then night, KNIGHT, night, and NIGHT, night. Here KNIGHT, night means ಶೂರ, ಧೀರ, means like a king ಅಂತ ಹೇಳ್ಬೋದು. The knight fought bravely ಅಂತ, ಶೂರನು ಧೈರ್ಯದಿಂದ ಹೋರಾಡಿದನು ಅಂತ. And NIGHT, night means ರಾತ್ರಿ ಅಂತ ಅರ್ಥ. Like stars shine at night ಅಂತ, ನಕ್ಷತ್ರಗಳು ರಾತ್ರಿ ಹೊಳೆಯುತ್ತವೆ ಅಂತ. Then mail, MAIL, mail means ಅಂಚೆ ಅಂತ ಅರ್ಥ. Okay, I received the mail yesterday. ನಾನು ನಿನ್ನೆ ಅಂಚೆಯನ್ನು ಪಡೆದುಕೊಂಡೆ. Okay, MALE, male means ಪುರುಷ ಅಥವಾ ಒಂದು ಗಂಡು ಪ್ರಾಣಿ ಅಂತ ಹೇಳ್ಬೋದು. Okay, it's a male. Okay, then look at the example. The male lion is very strong. ಇಲ್ಲಿ ಪುರುಷ ಸಿಂಹ ತುಂಬ ಬಲವಾದದ್ದು, ತುಂಬ ಶಕ್ತಿಯುತವಾಗಿರುತ್ತದೆ ಅಂತ ಹೇಳ್ಬೋದು. This is the small example I am giving you. So you can frame different type of sentences using these homophones. Then meet. The first meet is a verb, ಅಂದರೆ ಭೇಟಿ ಮಾಡುವಂತ ಅರ್ಥ, ಭೇಟಿ ಮಾಡುವುದು. Let's meet at the cafe. ನಾವು ಕಾಫಿ ಅಂಗಡಿಯಲ್ಲಿ ಭೇಟಿಯಾಗೋಣ ಅಂತ. Okay, MEAT, meat ಅಂದರೆ ಮಾಂಸ ಅಂತ ಅರ್ಥ. It's noun. Okay, like he does not eat meat ಅಂತ, ಅವನು ಮಾಂಸವನ್ನು ತಿನ್ನುವುದಿಲ್ಲ.
Like this. Okay, then one, ONE one means it indicates a number. Okay, ಒಂದು ಅಂತ ಅರ್ಥ. I have one brother, I have one car, I have one beautiful garden, I have one bag, I have one pen, like this. ಈ ಥರ ಯೂಸ್ ಮಾಡ್ಬೋದು ಒಂದು ಅಂತ. It indicates a number. Okay, in WON won means it's a past form of win. Okay, ಇಲ್ಲಿ ಗೆದ್ದನು ಅಂತ. ವಿನ್ ಅಂದರೆ ಗೆಲುವು, ಒನ್ ಅಂದರೆ ಗೆದ್ದನು, like this. Okay, and she won the game, ಅವಳು ಆಟವನ್ನು ಗೆದ್ದಳು ಅಂತ ಅರ್ಥ. Okay, peace, PEACE, peace ಅಂತಂದರೆ ಶಾಂತಿ ಅಂತ ಅರ್ಥ. Okay, we all want world peace, ನಾವು ಎಲ್ಲರೂ ಜಾಗತಿಕ ಶಾಂತಿಯನ್ನು ಬಯಸುತ್ತೇವೆ. Like the right now if you just look around the world, there is a clash between Russia and Ukraine, and there is a crash between Israel and Iran, like this. Somewhat it's the atmosphere right now, we think that somewhat we are going to witness the third world war ಅಂತ. ಅಂದರೆ ಜಗತ್ತಿನ ಇವತ್ತೊಂದು ಪ್ರಸ್ತುತ ಸ್ಥಿತಿಯನ್ನು ನೋಡಿದರೆ ಜಗತ್ತು ಮೂರನೇ ಯುದ್ಧದತ್ತ ದಾಪುಗಾಲು ಹಾಕ್ತಾ ಇದೆಯೇನೋ ಅಂತ ಅನಿಸ್ತಾ ಇದೆ. ಇಂಥ ಸಮಯದಲ್ಲಿ ನಾವೆಲ್ಲರೂ ಏನನ್ನು ಬಯಸ್ತೀವಿ ಅಂತಂದರೆ we all want world peace, ಇಡೀ ಜಗತ್ತು ಒಂದು ಶಾಂತಯುತವಾಗಿ ಇರಬೇಕು ಅಂತ ಬಯಸುವ. Like this we can use that word in different ways. Okay, then piece means ಒಂದು ತುಂಡು ಅಂತ ಅರ್ಥ. Like can I have a piece of cake, ನಾನು ಒಂದು ತುಂಡು ಕೇಕ್ ಪಡೆಯಬಹುದೇ? Like this. Please take this piece of paper and write down the notes, ಈ ಥರ ಹೇಳುವಂಥದ್ದು. Then plain ಅಂತ, PLAIN, plain means ಸರಳ ಅಂತ. Okay, she wore a plain dress, ಅವಳು ಸರಳ ಉಡುಪು ತೊಟ್ಟಳು ಅಂತ ಅರ್ಥ. Okay, even the plain land ಅಂತ ಹೇಳ್ಬೋದು. We can use that word. Then PLANE, plane means ವಿಮಾನ ಅಂತ ಅರ್ಥ. Like the plane took off on time, ವಿಮಾನವು ಸರಿಯಾದ ಸಮಯಕ್ಕೆ ತಕ್ಕಂತೆ ಹಾರಿತು ಅಂತ. Like this. And right, RIGHT, right means ಸರಿ ಅಂತ. Okay, like we have the right answer. Okay, you have the right answer, ನಿಮ್ಮ ಉತ್ತರ ಸರಿ ಇದೆ ಅಥವಾ ನಿಮ್ಮ ಹತ್ತಿರ ಉತ್ತರ ಸರಿಯಾದುದಿದೆ ಅಂತ. Okay, then WRITE, write means ಬರೆಯುವುದು ಅಂತ ಅರ್ಥ, ಬರೆ ಅಥವಾ ಬರೆಯುವುದು ಅಂತ ಅರ್ಥ. Please write your name on the paper, ದಯವಿಟ್ಟು ನಿಮ್ಮ ಹೆಸರನ್ನು ಕಾಗದದಲ್ಲಿ ಬರೆಯಿರಿ ಅಂತ. Like this we can use this word.
And road, okay, ROAD, road means ರಸ್ತೆ ಅಂತ ಅರ್ಥ. The road is very busy today means ರಸ್ತೆ ಇಂದು ತುಂಬ ಬ್ಯುಸಿಯಾಗಿದೆ ಅಂತ ಅರ್ಥ. And one more rode, that is V2 form of ride. RID, ride ಅಂದರೆ ಸವಾರಿ ಮಾಡೋದು, ರೋಡ್ ಅಂದರೆ ಸವಾರಿ ಮಾಡಿದ್ದು, like this V1, V2, V3 forms. Okay, then he rode his bike to school ಅಂತ, ಅವನು ತನ್ನ ಬೈಕ್ನ ಮೇಲೆ ಶಾಲೆಗೆ ಸವಾರಿ ಮಾಡಿದನು ಅಂತ ಅರ್ಥ. Okay, he rode on the horse, like this. We can use this rode in different type of sentences. Okay, then pair, PAIR, pair means ಜೋಡಿ ಅಂತ ಅರ್ಥ. I bought a new pair of shoes. ನಾನು ಹೊಸ ಜೋಡಿ ಬೂಟುಗಳನ್ನು ಖರೀದಿಸಿದೆ ಅಂತ ಅರ್ಥ. One more pear means, that is PEAR, pear means ಸೀಬೆಹಣ್ಣು ಅಂತ ಅರ್ಥ. Like she ate a juicy pear for lunch. ಅವಳು ಮಧ್ಯಾಹ್ನಕ್ಕೆ ರಸಭರಿತ ಸೀಬೆಹಣ್ಣನ್ನು ತಿಂದಳು ಅಂತ. Okay, then sea, SEA, sea means a water body, ಸಮುದ್ರ ಅಂತ ಅರ್ಥ. We went to the sea for a vacation. ನಾವು ರಜಾ ಅವಧಿಗೆ ಸಮುದ್ರಕ್ಕೆ ಹೋದೆವು ಅಥವಾ ಸಮುದ್ರವನ್ನು ನೋಡಲು ಹೋದೆವು ಅಂತ ಅರ್ಥ. ನಾವು ರಜಾ ಅವಧಿಗೆ ಸಮುದ್ರಕ್ಕೆ ಹೋದೆವು. Okay, we went to sea for a vacation. Then SEE, see means ಕಾಣುವುದು, ನೋಡುವುದು ಅಂತ ಅರ್ಥ. Like I see a bird on the tree. ನಾನು ಮರದ ಮೇಲೆ ಹಕ್ಕಿಯನ್ನು ನೋಡುತ್ತೇನೆ, like this. And son, SON, son means ಮಗ. SUN, sun means we all know that. SON, son. Her son is studying in college. ಅವಳ ಮಗ ಕಾಲೇಜಿನಲ್ಲಿ ಓದುತ್ತಿದ್ದಾನೆ. SUN, sun means ಸೂರ್ಯ ಅಂತ. The sun is the only body, it gives light to the entire earth. ಇಡೀ ಭೂಮಿಗೆ ಬೆಳಕನ್ನು ಕೊಡ್ತಕ್ಕಂಥ ಒಬ್ಬನೇ ಒಬ್ಬ ವ್ಯಕ್ತಿ, ಒಂದು ವಸ್ತು ಯಾವುದಾದ್ರೂ ಇದೆ, ಅದು ಸೂರ್ಯ ಮಾತ್ರ ಅಂತ ಅರ್ಥ. Okay, the sun rises in the east. ಸೂರ್ಯ ಪೂರ್ವದಲ್ಲಿ ಉದಯಿಸುತ್ತಾನೆ ಅಂತ ಅರ್ಥ. Okay, then blew. Here blew means blow, blew, blown. Okay, blow ಅಂದರೆ ಏನದು? ಜೋರಾಗಿ ಊದುವುದು ಅಂತ, ಲೈಕ್ this ಅರ್ಥ ಆಗುತ್ತೆ. ಇಲ್ಲಿ blew means past form of blow. The wind blew all night. ಇಡೀ ಗಾಳಿ ಇಡೀ ರಾತ್ರಿ ಬೀಸಿತು ಅಂತ ಅರ್ಥ. Okay, then one more blue means ನೀಲಿ ಅಂತ ಅರ್ಥ. She wore a blue dress. ಅವಳು ನೀಲಿ ಉಡುಪು ಧರಿಸಿದ್ದಳು ಅಂತ ಅರ್ಥ. Okay, then By means ಮೂಲಕ ಅಂತ ಅರ್ಥ. Then BUY buy means purchase ಮಾಡುವಂಥದ್ದು. BYE bye means ವಿದಾಯ ಹೇಳುವಂಥದ್ದು. Okay, like that. How they are used in our sentences? Look at this example. Buy means ಖರೀದಿಸುವ ಅಥವಾ, ಓಕೆ, ಪರ್ಚೇಸ್ ಮಾಡು. I will buy some fruits from the market. ನಾನು ಮಾರುಕಟ್ಟೆಯಿಂದ ಕೆಲವು ಹಣ್ಣುಗಳನ್ನು ಖರೀದಿಸುತ್ತೇನೆ ಅಂತ ಅರ್ಥ. BY by means it's preposition. How we can use that? She went to school by bus. ಅವಳು ಬಸ್ ಮೂಲಕ ಶಾಲೆಗೆ ಹೋದಳು ಅಂತ ಅರ್ಥ. And one more by, that is BYE bye means ವಿದಾಯ ಹೇಳ್ಬೋದು. Okay, we use this in a sentence as he waved goodbye to his friend. ಅವನು ತನ್ನ ಸ್ನೇಹಿತನಿಗೆ ವಿದಾಯ ಹೇಳಿದನು ಅಂತ ಅರ್ಥ. Like this, BUY by, BY by and BYE by. Then dear. Dear means very, what you call, ಪ್ರಿಯವಾದ ಅಂತ. Okay, my dear friend is waiting today. ನನ್ನ ಪ್ರಿಯ ಸ್ನೇಹಿತ ಇಂದು ಭೇಟಿ ನೀಡುತ್ತಿದ್ದಾನೆ. Means my dear friend is visiting today. ನನ್ನನ್ನು ಇವತ್ತು ಭೇಟಿಯಾಗಲಿಕ್ಕೆ ಬರುತ್ತಿದ್ದಾನೆ ಅಥವಾ ಭೇಟಿ ನೀಡಲಿಕ್ಕೆ ಇಂದು ಹೊರಡ್ತಾ ಇದ್ದಾನೆ ಅಂತ ಅರ್ಥ. ಓಕೆ, then dear means ಜಿಂಕೆ ಅಂತ ಅರ್ಥ. Okay, we saw a deer in the forest. ನಾವು ಕಾಡಿನಲ್ಲಿ ಜಿಂಕೆಯನ್ನು ನೋಡಿದೆವು ಅಥವಾ ಕಂಡೆವು ಅಂತ ಹೇಳ್ಬೋದು. And one more word, that is know. KNOW know or NO no. ಇಲ್ಲಿ KNOW know means ತಿಳಿದುಕೊಳ್ಳು. ಓಕೆ, ಅದರರ್ಥ do you know the way to the station? ನಿನಗೆ ನಿಲ್ದಾಣಕ್ಕೆ ಹೋಗುವ ದಾರಿ ತಿಳಿದಿದೆಯೇ? Okay, then NO no means ಇಲ್ಲ ಅಂತ ಅರ್ಥ. Like there is no milk in the fridge. ಫ್ರಿಡ್ಜ್ನಲ್ಲಿ ಹಾಲು ಇಲ್ಲ ಅಂತ ಅರ್ಥ. Okay, this is how we can use homophones in our day to day communication, conversation. ಸ್ನೇಹಿತರೆ, ನಾವು ದಿನನಿತ್ಯದ ಜೀವನದಲ್ಲಿ ಬಳಸ್ತಕ್ಕಂಥ ಒಂದಿಷ್ಟು ಉಪಯುಕ್ತವಾದಂಥ homophones, ಅವುಗಳ ಅರ್ಥ ಸಹಿತ ನೋಡಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ please subscribe to my channel, like the video, comment the video and share the video with your friends. Till then, take care. Thank you.